ತಂದ್ ಮುಂದಿಡ್ತೀನಿ ಅಲ್ಲಿಡ ಇಲ್ಲೇನು ಪಾದಯಾತ್ರೆ ಮಾಡತ್ ಸರಿ ಯಾ ಒಳ್ಳೊಳ್ಳೆ ತಿರ್ಗಾಸಾತನ್ರಿ. ಅದಕ್ಕೆ ಒಯ್ದು ನಾ ಮೂಲೆಗೆ ಇಡ್ತಾನೆ, ತಂದು ನಡುವು ಇಡ್ತಾನ. ಕಿಸದ ಕೊಡ್ಬೇಡ. ಆಯ್ತಾಯ್ತು, ಪಪ್ಪಿ ಕೊಟ್ಟು ಹೋತಾನ್ರಿ ಅವ್ನು ಸ್ಟೇಜ್ ಮೇಲೆ. ಒಳಗೊಮ್ಮ ಲವ್ ಆಗತ್ತೆ ನನ್ನ ಮೇಲೆ. ಈಗ ಇವರೆಲ್ಲ ಹಾಡ ಆಡಿದ್ರಿ, ನಾನು ಒಂದು ಹಾಡ ಆಡ್ತೇನೆ, ನನ್ನ ಜೊತೆ ನೀವು ಬರೀ ಆಲಾಪ್ ಮಾಡ್ಬೇಕು. ಏನ್ ಮಾಡ್ಬೇಕ್ರಿ? ಬರೀ ಆ ಅದು ಬ್ಯಾಡ, ಇನ್ನ ಲೇಟ್ ಅದ. ಅವ ಬ್ಯಾರೆ ಏನ ಅಂದ, ನಾ ಅನ್ನಂಗಿಲ್ಲಪ್ಪ. ಅದು ನಾ ಏನ ಸಣ್ಣವ ಅದೇನ ಅಣ್ಣ. ಬರೀ ಆ ಅನ್ಬೇಕು. ಏನ್ ಅನ್ಬೇಕು? ಏ ಈ ಆ ಬ್ಯಾಡ ಉಪ್ಪ ಅಣ್ಣ, ಇದು ಬ್ಯಾಡ ಅಣ್ಣ, ಸ್ವಲ್ಪ ಇಕ್ಕೊಂಬಿಡು. ರೆಡಿನಾ? ಕತ್ಲಲ್ಲಿ ಸೊಳ್ಳೆ ಕೈಲಿ ಯಾವತ್ತು ಕಚ್ಕೊಳ್ಕೆ ಹೋಗ್ಬಾರ್ದು ರೇ. ನೀವ ಅನ್ರು ಅಣ್ಣ. ಅತ್ಲಲ್ಲಿ ಗಂಡ ಸೊಳ್ಳೆ, ಎತ್ಲಲ್ಲಿ ಹೆಣ್ಣು ಸೊಳ್ಳೆ ಯಾವತ್ತು ಇರಬಾರ್ದು ರೇ. ಗಂಡ ಸೊಳ್ಳೆ ಕಲೆ ಕಚ್ಕೊಂಡ್ರೆ ಚಿಕನ್ ಗುನ್ಯ ಗ್ಯಾರಂಟಿ, ಹೆಣ್ಣು ಸೊಳ್ಳೆ ಕಲೆ ಕಚ್ಕೊಂಡ್ರೆ ಪ್ರಳಯನೇ ಗ್ಯಾರಂಟಿ. ಆಗಾಗ ಗುಡ್ ನೈಟ್ ಇಟ್ಕೊಂಡಿರಿ, ಆಗಾಗ ಚಪ್ಪಾಳೆ ಬರ್ತಾ ಇರ್ಲಿ. ನೋಡ್ರಿ ಎಂತ ಚಪ್ಪಾಳೆ, ಎಂತ ಆನಂದ, ಎಂತ ಖುಷಿ ರೀ. ಹುಡುಗರು ಚೋಳ ಕಡ್ದಂಗ ಮಾತಾಡ್ತಾರ್ರಿ. ನಾವು ನಾಲ್ಕು ಮಂದಿ ಗಂಡಸರು ಬರೇ ಬೈಕ್ ಮೇಲೆ ಬರಾಕತ್ತಿದ್ದೆವು. ಒಬ್ಬ ಅಣ್ಣ ಅಳಿಗಾಡ್ಕೋತ ಬಂದವನ, ಅಣ್ಣ ನಮಸ್ಕಾರ ಅಂದ. ನಾವು ನಮಸ್ಕಾರಪ್ಪ ಅಂದೆವು. ಅಣ್ಣ ನಮಸ್ಕಾರ ಅಂದ, ನಾವು ನಮಸ್ಕಾರ ಅಂದೆವು. ಇಲ್ಲಿ ಅದಕ್ಕೆ ಬಂದಿರ್ರಿ ಅಂದ. ಸ್ಟೇಜ್ ಮೇಲೆ ಹಾಡ ಹಾಡಕ್ ಬಂದೀವಿ ಅಂದ. ಮ್ಯಾಗಿನ್ ತೆಳಗ್ ನೋಡ್ದ, ತೆಳಗಿನ ಮ್ಯಾಲ್ ನೋಡ್ದ, ಎಡಕಿಂದ ಬಲಕ್ ನೋಡ್ದ, ಬಲಕಿಂದ ಎಡಕ್ ನೋಡ್ದ, ಬರೀ ಗಂಡು ಗಂಡಸರು ಬಂದಿರಿ, ಹೆಣ್ಮಕ್ಳು ಬಂದಿಲ್ಲ ಏನಂದ. ನಾ ಅಂದೆ, ಇಲ್ಲ ದೋಸ್ತ, ಇದು ಬ್ರಹ್ಮಚಾರಿ ಆರ್ಕೆಸ್ಟ್ರಾದ, ನೋ ಲೇಡೀಸ್ ಓನ್ಲಿ ಬಾಯ್ಸ್ ಅಂದೆ.
ಅದಾರ ಅದಾರ ನಮ್ ಹೆಣ್ಮಕ್ಳು ಅದಾರ ಇಲ್ಲಿ. ಬಾಜು ನೋಡ್ರಿ ಸರ್,
ನೋಡವಿ, ನಾ ಮಾತಾಡೋ ಟೈಮ್ದಾಗ ನಂಗೆ ಲೇಡೀಸ್ ವಾಯ್ಸ್ ಬರ್ತಾನ, ನಂಗೆ ಕುದುರೆ ಚಡ್ಡದ. ನೀ ಮಾತಾಡ್ ತಪ್ಪಾಗ್ಬೇಡ, ಯಾಕಂದ್ರೆ ಇವತ್ತು ಸಿಕ್ಕಿದೆ. ಯಾಕಂದ್ರೆ ನನಗೆ ಯಾಕೋ ಥಂಡ ಹತ್ಲಂಗ ಆಲತ್ತ, ನಾ ಹನಿಮೂನ್ ಕೊಂಡಂಗ ಬಂದೇನಿ.
ಅಷ್ಟು ಬರಗೆಟ್ಟ ನಿಂತಿರ್ಬಿಟ್ಟಿರ್ತೀವಿ.
ಏ ಹುಡುಗರು ಬರಗೆಟ್ಟಿರ್ಲವಿ, ಹುಡುಗರ ಬಗ್ಗೆ ಮಾತಾಡಬೇಡ, ನೀ ಯಾರ ಬಗ್ಗೆ ಮಾತಾಡು. ಯಾಕಂತಂದ್ರ ನಮ್ಮ ಹುಡುಗರು ಒಂಥರ ಕುಕ್ಕರ್ ಇದ್ದಂಗ್ರಿ. ನಮ್ಮ ಹುಡುಗರು ಒಂಥರ ಕುಕ್ಕರ್ ಇದ್ದಂಗ, ತೆಳಗ ಉರಿತಿದ್ರು ಒಳಗ್ ಕುದಿತಿದ್ರು, ಮ್ಯಾ ಮಾತ್ರ ಹಾಡ ಆಡ್ಕೋತ ಹೆಜ್ಜೆ ಮಾಡ್ಕೋ ಸೀಟಿ ಹೊಡ್ಕೋತೇ ಇರ್ತಾರ ಅವ್ರು.
ಸಿಟ್ಟಿ ಹೊಡ್ಯಾಕತ್ತಂದ್ರ ನಾವು ತಳಗಿಳಿಸ್ಬಿಡ್ತೀವಿ. ಸಿಟ್ಟಿ ಹೊಡ್ಯಾಕತ್ತಂದ್ರ ತಳಗಿಳಿಸ್ಬಿಡ್ತೀವಿ.
ಪ್ಲೀಸ್ ಎಕ್ಸ್ಕ್ಯೂಸ್ ಮೀ, ಇಲ್ಲಿ ಬರ್ರಿ ಬರ್ರಿ, ಮಾತಾಡಕ್ ಬರ್ರಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಬರ್ರಿ.
ಹೇಳ,
ಯಪ್ಪ, I don't like this ಗಜಮ.
ಹುಡುಗರು ಭಾಳ ಚಲೋ ಅಂತ ಹೇಳ್ತಿದ್ರಲ್ಲ ನೋಡ್ರಿ,
ಹುಡುಗರು ಚಲೋನೆ ಅದಾರ, ಅದ ಹಾಳು ಮಾಡಿದ್ರಿ ನೀವು ಹುಡುಗಿಯರೇ.
ನಾವೇನ್ ಮಾಡಿರ್ತೀವಿ, ನಮ್ ಪಾಡಿಗೆ ನಾವ್ ಹೋಗ್ತಿರ್ತೀವಿ.
ಅದೇ ನಾವು ನಿಮ್ ಪಾಡಿ ನೀವು ಹೋಗಲ್ಲ. ಅಯ್ಯವ್ವ, ಇವ್ರ ಪಾಡ ಇವ್ ಅಮ್ಮ ಅಯ್ಯವ್ವ ನಾ ಸತ್ತೇವ್ವ. ಇವ್ರ ಪಾಡಿ ಇವ್ರು ಹೋಗಲ್ಲ. ಇವ್ರು ಹೆಂಗ್ ಗೊತ್ತಾರ ಗೊತ್ತನ್ರಿ? ಗಂಡಸರು ಕಂಡ್ರೆ
ಹೆಂಗ್ ಹೆಂಗ್ ಎಲ್ರು ಹಂಗ ಇರಂಗಿಲ್ಲ.
ಎಲ್ರು ಹಂಗೆ ಇರಲ್ಲ, ಎಲ್ಲಾ ಹುಡುಗರು ಹಂಗೆ ಇದೆ.
ಯಾರು ಹೇಳ್ತಾರ ನೋಡೋಣ ಒಂದ್ಸಾರಿ ಚಪ್ಪಾಳೆ ಹೊಡ್ಸ್ರಿ.
I don't like this. ಯಾರ ಕಡೆ?
ನಿಮ್ ಗಂಡ್ಮಕ್ಳ ಕಡೆ.
ಆಧಾರ್ ಕಾರ್ಡ್ದವ್ರು ಬಂದಾರ ನೋಡ, ಅವ್ರ ಕಡೆ ಹೊಡಸ್ ಮೊದಲು.
ಅಕ್ಕ ಒಂದ್ಸಾರಿ ಚಪ್ಪಾಳೆ ಬರ್ಲಿ ನೋಡಿ. ಸೌಂಡ್ ಸೌಂಡ್ ಬಂತು.
ನಮ್ಮ ಹುಡುಗರು ಬರೇ ಮೂಸ್ಬಿಟ್ಟಿ ಆಟ ಅವಾಜ್ ಮಾಡ್ತಾರೆ.
ಸೌಂಡ್ ಹೆಂಗ?
ಅವೇ ವಿಚಾರ ಮಾಡ್ಬೇಡ, ನಮ್ಮ ಇಂಡಿಯವ್ರ ನಾಮ ನಾನು ಈ ಕಡೆ ಒಂದ್ ತಲೆ ಕೆಡಿಸ್ಕೋಬೇಡ, ನಾವು ಪಕ್ಕ ಜವಾರಿನೇ. ಒಂದೊಂದು AK-47 gun ಇದ್ದಂಗೆ ಪರ್ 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 ಅಂತಿರ್ತದ ನಮ್ದು. ಹೊಡಸ್ಲಿ ಗಣಸರ್ ಕಡೆಗೆ ಅವೇ ಬಾ. ಇದು ನೋಡಿಗ ಏನಂತ, ಅಯ್ಯೋ ನೀವು ಹ್ಞೂ ಸಂಖ್ಯೆ ಇವ ಯಾಕೆ ಬಿಡಲ್ಲ ಎನ್ನಿ
ನೀವು ಹೊಡಿಸ್ರಿ. ಚಪ್ಪಾಳೆ ಚಪ್ಪಾಳೆ ಹೇಳಿದ್ದು ಅಲ್ಲ.
ಅವೇ ಇವ ಎಷ್ಟು ಇವ ಯಾಕೆ ಬರಲ್ಲ? ಏ ನನಗ್ ಬರ್ತದಪ್ಪ, ನಾ ಇಡ್ಲಿ ವಡ ತಿಂದ ಚಾಲೋಟ.
ಮರ್ಯಾದೆ ಇಟ್ಕೊಳ್ಳಾರ್ದೆ ಕೂತಿರ್ತೀವಿ.
ಯಾರು ಯಾರು ನನ್ನ ಮರ್ಯಾದೆ ಇವ್ರು ತಗದಾರೆ ಅಂದೋ ತಗದಾರೆ ಅವ ಅವನವನು ಇವ್ರು ಮರ್ಯಾದೆ ತಗದ ತೆಲನ್ ಕೂದಲು ಹೊಂಟಾವ. ಈಗ ನೀವು ಹುಡುಗರಕ್ಕಿಂತ ಮಾಡಿಸು ಪ್ಲೀಸ್.
ಇದು ನಮ್ದು ಮಾನ ಮರ್ಯಾದೆ ಪ್ರಶ್ನೆ.
ಹಾ,
ಯಾರ್ ನಮ್ ಹೆಣ್ಮಕ್ಳು ಜಾಸ್ತಿ ಬರ್ಬೇಕು ಸೌಂಡ್ ಹೊಡಿ ನೋಡ ಒಂದ್ಸರಿ ಚಪ್ಪಾಳೆ. ಇನ್ನೂ ಸ್ವಲ್ಪ ಬಂತು ಸೌಂಡ್.
ಇದು ಚಪ್ಪಾಳೆ.
ಇಲ್ಲಿ ಹೆಣ್ಮಕ್ಳು ಕಮ್ಮಿ ಅದಾರ.
ಹಾ, ಹೆಣ್ಮಕ್ಳು ಕಮ್ಮಿ ಇದ್ರಲ್ಲ, ನಮ್ ಗಂಡಸರು ಕಮ್ಮಿ ಇದ್ರ ಈ ಸದ್ ನೋಡ್ತಾರ ಹುಲಿಗಳು. ಪ್ರೀತಿ ಆಶೀರ್ವಾದ ಕೊಟ್ರ ಮನುಷ್ಯನಿಗೆ ಪೂಜಿಸು ನಮ್ಮ ಹುಡುಗರು ಗತ್ತು ನಿನಗೇನು ಗೊತ್ತದೆ ಅವೇ?
ಹೌದೇನ್ರಿ?
ಹಾ, ಚಂದ ಮಾತಾಡ್ತ ನೋಡಿ, ಎಲ್ಲಿ ಸಾಲಿ ಕಲ್ತಿದ್ ಹೇಳಿ, ನಾನು ಅಲ್ಲೇ ಅಡ್ಮಿಷನ್ ಮಾಡಿಸ್ತೀನಿ.
ಹ್ಮ್.
ಧನ್ಯವಾದಗಳು. ಇನ್ನ ಮಾತುಗಳದಾವ, ಇನ್ನ ಒಳ್ಳೊಳ್ಳೆ ಸ್ಕಿಟ್ಗಳದಾವ, ಕಾರ್ಯಕ್ರಮನ ನೋಡ್ತಾ ಇರಿ ಅಂತ ಹೇಳ್ತಾ ಈಗ ನಮ್ಮ ತಂಡದ ಹೆಮ್ಮೆಯ ನೃತ್ಯ ಕಲಾವಿದೆ.